ನಾನು ಮೊದಲನೇ ಬಾರಿ ಬಂದಾಗ ಇಷ್ಟು ಇಂಪ್ರೂವ್ ಆಗಿರ್ಲಿಲ್ಲ. ಬಸಪ್ಪನ ಬಗ್ಗೆ ಬಹಳ ಕೇಳಿದ್ವು ಇಲ್ಲಿ. ಆ, ಹಿಂದೆ ಇದ್ದಿದ್ದು ಬಸವನ್ ನಾನು ನೋಡಿದ್ದೆ, ಅದನ್ನ ಊರ್ಗೆಲ್ಲ ಕರೆಸ್ತಾ ಇದ್ವಿ, ಅವಾಗ ನೋಡಿದ್ದೆ. ಈ ಬಸವ ಬಂದ್ಮೇಲೆ ಮತ್ತೆ ನಮ್ಮ ಫ್ಯಾಮಿಲಿ ಫುಲ್ ಬಂದು ಹೋಗಿದೀವಿ. ಅಮ್ಮನ ಬಗ್ಗೆ ಬಹಳ ಶಕ್ತಿ ಇದೆ ಇಲ್ಲಿ, ಬಹಳ ಶಕ್ತಿ ದೇವತೆ ಅಂತ ಎಲ್ಲರೂ ಹೇಳ್ತವ್ರೆ. ನಾವು ಕೂಡ ಅದೇ ಕೋರ್ಕೆನ ಕೇಳ್ಕೊಂಡು ಹೋಗೋಣ ಅಂತ ಇವತ್ತೊಂದು ಒಳ್ಳೆ ಅವಕಾಶ ಸಿಕ್ತು. ಹೂವಿಂದ ನಾರು ಸ್ವರ್ಗ ಸೇರ್ತು ಅಂದಂಗೆ ಯಾರೋ ಒಬ್ರು ಹೇಳ್ದಿಕ್ಕೆ ಎಲ್ಲರಿಗೂ ಖುಷಿ ಆಗೋಯ್ತು. ಇಲ್ಲಿಗೆ ಬರ್ತಾ ಇದೀವಿ ಅಂದ ತಕ್ಷಣ ಭಾಳ ಜಾಹೀರಾತಲ್ಲೆಲ್ಲ ತುಂಬಾ ನೋಡಿದ್ದೆ ಅಮ್ಮನ ಬಗ್ಗೆ. ಅಂದ್ರೆ ಒಂದ್ಸಲಿ ಬಂದಿದ್ವಲ್ಲ, ಈಗ ಭಾಳ ನಮಗೂ ಆಸೆ ಆಯ್ತು ಬಂದು ಹೋಗ್ಬೇಕು ಅಂತ. ಅದಕ್ಕೋಸ್ಕರ ದೇವಿ ದರ್ಶನ ಮಾಡ್ಕೊಂಡು ಅವಳ ಆಶೀರ್ವಾದ ಪಡ್ಕೊಂಡು ಹೋಗಕ್ ಬಂದಿದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಈ ಮಂಡ್ಯ ಗೌಡಗೆರೆಯಲ್ಲಿ ಒಂದು ದೇವಸ್ಥಾನ ಅಂತ ನಮಗೆ ಅರಿವಾಗಿದೆ. ಇದು ನಾವು ಎರಡನೇ ಬಾರಿ ಬರ್ತಾಯಿದ್ದೀವಿ. ಈ ಸ್ಥಳಕ್ಕೆ ಬಂದಮೇಲೆ ನಮಗೆಲ್ಲ ಒಳ್ಳೇದಾಗ್ತದೆ ಅಂತ ನಮಗೆ ಮನಗಂಡು ನಾವು ಬೆಂಗ್ ಮೈಸೂರು ಮತ್ತು ಮಂಡ್ಯದಿಂದ ಜಿಲ್ಲೆ ಸುಮಾರು ನಾವು ಮೂವತ್ತು ಜನ ಬಂದಿದ್ದೀವಿ. ಈ ದೇವಸ್ಥಾನ ನೋಡೋಕ್ಕೆ ನಮಗೆ ತುಂಬ ಆನಂದ ಆಗ್ತಾಯಿದೆ. ಇಲ್ಲಿ ಬಂದ ಮೇಲೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಮೇಲೆ ನಾವು ಈ ಅಮ್ಮನ ದರ್ಶನ ಮಾಡ್ತಾಯಿದ್ದೀವಿ. ಈ ದರ್ಶನದಿಂದ ನಾವು ಪುಣ್ಯ ಪುನೀತರಾಗ್ತೀವಿ ಅಂತೆಲ್ಲ ನಂಬಿಕೆ ಮೇಲೆ ನಾವು ಈ ಕಾರ್ಯಕ್ರಮ ಬಂದಿದ್ದೀವಿ. ದೇವರು ನಮಗೆ ಆಶೀರ್ವಾದ ಮಾಡಲಿ ಅಂತ ಕೋರ್ಕೊಳ್ತಾ ಇದ್ದೀವಿ. ಈ ಕ್ಷೇತ್ರ ಇನ್ನೂ ಭಾಳ ಅಭಿವೃದ್ಧಿ ಆಗುತ್ತೆ ಅಂತ ನಮ್ಮ ಒಂದು ಮನಸ್ಸು ಹೇಳ್ತಾ ಇದೆ. ಇನ್ನೂ ಅಭಿವೃದ್ಧಿಯಾಗಿ ಎಲ್ಲ ಜನಸಾಮಾನ್ಯರಿಗೆಲ್ಲ ಅನುಕೂಲವಾಗುವಂಥ ಸರ್ವಿಸ್ ಮಾಡುವಂಥ ಒಂದು ಸೇವೆಯನ್ನು ಮಾಡುವಂಥ ಅವಕಾಶನ ಕೊಟ್ಟಿರ್ತಕ್ಕಂಥ ಕ್ಷೇತ್ರಕ್ಕೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ಈ ಕ್ಷೇತ್ರ ದಿನೇ ದಿನೇ ಬೆಳೀತಾ ನೋಡಿದ್ರೆ ನಮಗೂ ತುಂಬ ಸಂತೋಷ ಆಗ್ತಾಯಿದೆ. ಈ ಕ್ಷೇತ್ರ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಂಡು ನಮ್ಮ ಏನು ಮೈಸೂರು ಮತ್ತು ಬೆಂಗಳೂರು ಬೆಂಗಳೂರು ಈ ಭಾಗಕ್ಕೆಲ್ಲ ಜನ ಜನತೆಗೆ ಒಳ್ಳೆಯದಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮಗೂ ಸಹ ಒಂದು ಕರುಣೆ ನೀಡಲಿ, ನಮಗೆಲ್ಲ ಒಳ್ಳೇದು ಮಾಡಲಿ ಅಂತೇಳಿ ಅಮ್ಮನವನ್ನು ಬೇಡ್ಕೊಳ್ತಾ ಇದ್ದೀವಿ.
ಅಮ್ಮನವರು ಬೆಂಗಳೂರು ಒಂದು ಕಾರ್ಯಕ್ರಮಕ್ಕಾಗಿ ಬರ್ತಾ ಅಮ್ಮನವ್ರ ಒಂದು ದರ್ಶನ ಮಾಡೋಣ ಅಂತ ಒಂದು ಜ್ಞಾನ ಆಯಿತು. ಮತ್ತು ಇಲ್ಲಿ ಒಂದು ಶಕ್ತಿ ಇದೆ, ಒಂದು ಮತ್ತು ಎಲ್ರಿಗೂ ಒಳ್ಳೇದಾಗ್ತದೆ ಅಂತ ಕೇಳಿಬಂತು. ಅದಕ್ಕೆ ಇಲ್ಲಿ ಒಂದು ದರ್ಶನ ಮಾಡಿ ಒಂದು ಪುನೀತರಾಗೋಣ ಅಂತ ಇಲ್ಲಿ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ.
ಕಾರ್ಯನಿಮಿತ್ತ ಬೆಂಗಳೂರಿಗೆ ಹೋಗಿದ್ವಿ. ಆನ್ the way ಇಲ್ಲಿ ಚಾಮುಂಡೇಶ್ವರಿ ಒಂದು ಸ್ಥಾಪನೆ ಆಗಿರೋದು ಗೊತ್ತಾಯಿತು ನಮಗೆ. ಮೊದಲಿಂದ ಗೊತ್ತಿತ್ತು, ಬಟ್ ಬರಲಿಕ್ಕೆ ಆಗಿರಲಿಲ್ಲ. ಈಗ ಒಂದು ಅವಕಾಶ ಸಿಕ್ಕಿ ನಮ್ಮ ಸ್ನೇಹಿತರು ಭೋಜರಾಜ್ ಅಂತಿದ್ದಾರೆ, ಅವರು ನಿನ್ನೆ ಬಂದು ಹೋದರು. ಆ ಒಂದು ಇದರಿಂದ ಇಲ್ಲಿ ಬಂದು ಹೋದ ಹೋದ್ಮೇಲೆ ಒಳ್ಳೆಯದಾಗಿದೆ, ಒಳ್ಳೆಯದಾಗುತ್ತೆ ಖಂಡಿತ ಅಂಥೇಳಿ ಅವರು ಹೇಳಿ ಹೋಗಿ ಬರೋಣ ಅಂತಂದರು. ನಾವು ಬ ಬಸ್ಸಲ್ಲಿ ಹಾಗೆ ಬಸ್ಸನ್ನು ಮೈಸೂರಿಗೆ ಹೋಗಿ ಹಿಂಗೆ ತಿರುಗಿಸಿ ಸ್ವಾ ಅಮ್ಮನ ದರ್ಶನ ಮಾಡ್ಕೊಂಡು ಹೋಗೋಣ ಅಂಥೇಳಿ ನಾವೆಲ್ಲ ಬಂದಿದ್ವಿ. ಇಲ್ಲಿ ಬಂದು ಬರೋ ಬಂದು ಹೋದ್ಮೇಲೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಚಾಮುಂಡೇಶ್ವರಿ ದರ್ಶನಕ್ಕೆ ನಾವೆಲ್ಲ ಬಂದಿದ್ವಿ. ಈ ಸ್ಥಳ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದೆ, ನಮ್ಗೆ ಗೊತ್ತಿರಲಿಲ್ಲ. ಹೋಗ್ತಾ ಹೋಗ್ತಾ ನೋಡಿದ್ರೆ ಒಂದು ಸಣ್ಣ ಹಳ್ಳಿ ಥರ ಇದೆ, ಆದರೂ ಈಗ ತುಂಬ ಚೆನ್ನಾಗಿ ಇಂಪ್ರೂವ್ ಇಂಪ್ರೂವ್ ಆಗಿದೆ. ಇನ್ನು ಮುಂದೆ ಇದೇ ಥರ ತುಂಬ ಎಲ್ಲ ಅಭಿವೃದ್ಧಿಗೆ ಬಂದು ತುಂಬ ಜನಕ್ಕೆ, ಬಹಳ ಜನಕ್ಕೆ ಇದರಿಂದ ಅನುಕೂಲ ಆಗೋದು ಆಗಲಿ ಅಂಥೇಳಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿ ನಮ್ಮ ಮಾತು ಮುಗಿಸ್ತೀನಿ.